Hi friends, ಕೆಲವು ಸ್ಟೂಡೆಂಟ್ಸ್ಗೆ ಆಗಲಿ ಇಲ್ಲ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿ ಇನ್ನೂ ಜಾಬ್ಗೆ ಹೋಗದೇ ಇರೋರಿಗೆ ಆಗಲಿ, ಅವ್ರ ಹತ್ರ ನಿಮ್ಮ ಲೈಫಲ್ಲಿರೋ ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನು ಅನ್ನೋ ಕ್ವೆಶನ್ ಕೇಳಿದ್ರೆ ಅದಕ್ಕೆ ಅವರು ಕೊಡೋ ಆನ್ಸರ್ ಲ್ಯಾಕ್ ಆಫ್ ಕ್ಲಾರಿಟಿ. ಏನು ಮಾಡಬೇಕು, ಯಾವ ಕೆರಿಯರ್ ಚೂಸ್ ಮಾಡ್ಕೊಳ್ಬೇಕು, ಯಾವ ಕೆಲಸ ಮಾಡಬೇಕು, ಎಂತಹ ಪ್ರೊಫೆಷನ್ನ ಚೂಸ್ ಮಾಡ್ಕೊಳ್ಬೇಕು. ಕೆಲವು 10ನೇ ಕ್ಲಾಸ್ ಮಕ್ಕಳಿಗೆ ತನ್ನ ಫ್ಯೂಚರಲ್ಲಿ ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ಸಹ ಇಲ್ಲ. ಈ ಪ್ರಾಬ್ಲಮ್ ಸ್ಟೂಡೆಂಟ್ಸಲ್ಲಿ ಮಾತ್ರ ಅಲ್ಲ. ಒಂದು ರಿಸರ್ಚ್ನ ಪ್ರಕಾರ ನಮ್ಮ ಪ್ರಪಂಚದಲ್ಲಿರೋ 87% ಜಾಬ್ ಪ್ರೊಫೆಷನಲ್ಸ್ಗೆ ಅವರು ಮಾಡ್ತಿರೋ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಿಲ್ಲ, ಆದರೂ ಕೂಡ ಅವರು ವರ್ಕ್ ಮಾಡ್ತಿರ್ತಾರೆ. ಅಂದರೆ 8 hours every day, almost 33% of our life ನಾವೆಲ್ಲ ನಮಗೆ ಇಷ್ಟ ಆಗದೆ ಇರೋ ಕೆಲಸ ಮಾಡ್ತಾ ಬೇಜಾರಲ್ಲಿರ್ತೀವಿ. ಆ್ಯಂಡ್ ಉಳಿದ 33% ನಮಗೆ ನಿದ್ರೆ ಮಾಡೋದ್ರಲ್ಲೇ ಕಳೆದೋಗುತ್ತೆ. ನಿಮ್ಮ ಲೈಫಲ್ಲಿ ನಿಮಗೆ ಎಕ್ಸ್ಟ್ರಾಡಿನರಿ ಸಕ್ಸಸ್ ಬೇಕಂದರೆ ನೀವು ನಿಮ್ಮ passion ಏನು ಅನ್ನೋದನ್ನ ತಿಳ್ಕೊಳ್ಬೇಕು. ಯಾಕಂದರೆ passion ಎಂತಹ ವಿಷಯ ಅಂದರೆ ಅದಕ್ಕೋಸ್ಕರ ನೀವು ಹಣ ಕೊಡದೆ ಹೋದರೂ ಆ ಕೆಲಸನ ಮಾಡೋಕ್ಕೆ ನೀವು ರೆಡಿಯಾಗಿರ್ತೀರ. ನೀವು ಟಯರ್ಡ್ ಆದ ನಂತರ ಸಹ ಅದನ್ನು ಮಾಡೋಕ್ಕೆ ರೆಡಿ ಇರ್ತೀರ. ನಿಮಗೆ ನಿದ್ರೆ ಬರ್ತಿದ್ರೂ ಸಹ ಅದನ್ನು ಬಿಟ್ಟು ಆ ಕೆಲಸ ಮಾಡೋಕ್ಕೆ ರೆಡಿ ಇರ್ತೀರ. ಈವನ್ ಸಂಡೇ ಆದರೂ ಸಹ ಆಟೋಮೆಟಿಕ್ಕಾಗಿ ಫುಲ್ ಜೋಶಿಂದ ಕೆಲಸ ಮಾಡೋಕ್ಕೆ ರೆಡಿಯಾಗಿರ್ತೀರ. ಅದನ್ನೇ passion ಅಂತಾರೆ. ಆದರೆ passion ನ ಹೇಗೆ ಫೈಂಡ್ ಔಟ್ ಮಾಡಬೇಕು, ಅದಕ್ಕೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಮಲ್ಲಿರೋ ಟ್ಯಾಲೆಂಟ್ ಆ್ಯಂಡ್ passion ನ ತಿಳ್ಕೊಳ್ಳೋಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಗೈಡೆನ್ಸ್ ಇರುತ್ತೆ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ನೀವು ಕೊಡೋ ಒಂದೊಂದು ಲೈಕ್ ಆ್ಯಂಡ್ ಕಮೆಂಟ್ಸ್ ನನ್ನ ತುಂಬ ಮೋಟಿವೇಟ್ ಮಾಡುತ್ತೆ. Now let's get started. Welcome to Pushpa Prasanga. Number 1, Japanese ikigai method. ಇದು ಜಾಪನೀಸ್ ಅವರು ಯೂಸ್ ಮಾಡೋ ಒಂದು ಮೋಸ್ಟ್ ಪಾಪ್ಯುಲರ್ ಮೆಥಡ್ ಅವರ ಇಕಿಗಾಯ್ನ ಫೈಂಡ್ ಔಟ್ ಮಾಡೋಕ್ಕೆ. ಇಕಿಗಾಯ್ ಅಂದರೆ purpose ಆಫ್ our life. ನಿಮ್ಮ passion ನ ತಿಳ್ಕೊಳ್ಳೋಕೆ ನಾವಿವಾಗ ಇಕಿಗಾಯ್ ಡಯಾಗ್ರಾಮ್ನ ಡ್ರಾ ಮಾಡೋಣ. ಈ ಡಯಾಗ್ರಾಮಲ್ಲಿ 4 ಸರ್ಕಲ್ಸ್ನ ಇಂಟರ್ಸೆಕ್ಷನ್ ಇರುತ್ತೆ ಆ್ಯಂಡ್ ಇದರಲ್ಲಿ 4 ಕ್ವೆಶನ್ಸ್ ಇರುತ್ತೆ. ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. First question, what you love. ಒಂದ್ಸರಿ ಡೀಪಾಗಿ ಥಿಂಕ್ ಮಾಡಿ. ಹಾಗೆ ಯಾವ ಕೆಲಸ ಇದೆ ಅದು ನಿಮಗೆ ಮಾಡಬೇಕು ಅನಿಸುತ್ತೆ, ಅದು ನಿಮಗೆ ಎನರ್ಜಿ ಕೊಡುತ್ತೆ ಆ್ಯಂಡ್ ಮಾಡೋಕ್ಕೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಅದು ಯಾವುದಾದ್ರೂ ಆಗ್ಬೋದು, like gardening, painting, exercise, cooking, photography, travelling, reading, coding, anything. ಯಾವುದಾದ್ರೂ ಅಂತಹ ವರ್ಕ್ ನಿಮ್ಮನ್ನ ಅದು ಅಟ್ರಾಕ್ಟ್ ಮಾಡುತ್ತೆ. ಅದು ನಿಮ್ಮ ಆಫೀಸ್ ವರ್ಕ್ ಆಗ್ಬೋದು, ಫ್ಯಾಮಿಲಿ ವರ್ಕ್ ಆಗ್ಬೋದು, ಇಲ್ಲ ಯಾವುದ್ರಲ್ಲಾದರೂ ನಿಮಗೆ ಪರ್ಸ್ನಲ್ ಇಂಟ್ರೆಸ್ಟ್ ಇರ್ಬೋದು.
Second question, what you are good at? ಅಂದರೆ ನಿಮಗೆ ಯಾವ ಕೆಲಸ ಮಾಡೋಕ್ಕಾಗುತ್ತೆ, ನೀವು ಯಾವುದ್ರಲ್ಲಿ ಎಕ್ಸ್ಪರ್ಟ್ಸ್, ನಿಮ್ಮ ಹತ್ರ ಯಾವ ರೀತಿಯ ಸ್ಕಿಲ್ಸ್ ಇದೆ. Third question, what the world needs? ಈ ಪ್ರಪಂಚಕ್ಕೆ ಪ್ರೆಸೆಂಟ್ ಟೈಮಲ್ಲಿ ಯಾವುದರ ಅವಶ್ಯಕತೆ ಇದೆ. Fourth and last question, for what you can get paid? ಇದರಲ್ಲಿ ಅಂತಹ ವರ್ಕ್ ಇರುತ್ತೆ, ಅದನ್ನು ಮಾಡಿದ್ರೆ ನಿಮಗೆ ಹಣ ಸಿಗುತ್ತೆ. ಫಸ್ಟ್ ಆ್ಯಂಡ್ ಥರ್ಡ್ ಕ್ವೆಶನ್ ಇಂಟರ್ಸೆಕ್ಷನಲ್ಲಿ ಯಾವ ವರ್ಕ್ಸ್ ಇದೆಯೋ ಅವು ನಿಮ್ಮ ಮಿಷನ್ಸ್. ಅಂದರೆ what you love and what the world need ಅನ್ನೋ ಕ್ವೆಶನ್ಸಲ್ಲಿ ಯಾವ ಕಾಮನ್ ಕ್ವೆಶನ್ಸ್ ಇರುತ್ತೋ ಅವು ನಿಮ್ಮ ಮಿಷನ್ ಆಗುತ್ತೆ. ಥರ್ಡ್ ಆ್ಯಂಡ್ ಫೋರ್ತ್ ಸರ್ಕಲ್ ಇಂಟರ್ಸೆಕ್ಷನಲ್ಲಿ ಯಾವ ವರ್ಕ್ಸ್ ಇದೆಯೋ ಅದನ್ನು ವೊಕೇಶನ್ಸ್ ಅಂತಾರೆ. ಅಂದರೆ ಅಂತಹ ವರ್ಕ್ಸ್ ಅವು ಪ್ರಪಂಚಕ್ಕೆ ಅವಶ್ಯಕತೆ ಇದೆ ಆ್ಯಂಡ್ ಅದನ್ನು ಮಾಡಿದ್ರೆ ಜನರು ನಿಮಗೆ ಸ್ಯಾಲರಿ ಕೊಡ್ತಾರೆ. ಫೋರ್ತ್ ಆ್ಯಂಡ್ ಸೆಕೆಂಡ್ ಸರ್ಕಲ್ ಇಂಟರ್ಸೆಕ್ಷನ್ನಲ್ಲಿರೋ ವರ್ಕ್ಸ್ನ ಪ್ರೊಫೆಷನ್ ಅಂತಾರೆ. ಅಂದರೆ ಅಂತಹ ವರ್ಕ್ಸ್ ಅದರಲ್ಲಿ ನೀವು ಎಕ್ಸ್ಪರ್ಟ್ಸ್, ಅದನ್ನು ನಿಮಗೆ ಮಾಡೋಕ್ಕಾಗುತ್ತೆ ಆ್ಯಂಡ್ ಅದಕ್ಕೆ ಜನರು ನಿಮಗೆ ಸ್ಯಾಲ್ರಿ ಸಹ ಕೊಡ್ತಾರೆ. ಸೆಕೆಂಡ್ ಆ್ಯಂಡ್ ಫಸ್ಟ್ ಸರ್ಕಲ್ ಇಂಟರ್ಸೆಕ್ಷನ್ನಲ್ಲಿರೋ ವರ್ಕ್ಸ್ ಏನಿದೆಯೋ ಅದನ್ನೇ passion ಅಂತಾರೆ. ಅಂದರೆ ಅಂತಹ ವರ್ಕ್ಸ್ ಅದರಲ್ಲಿ ನೀವು ಎಕ್ಸ್ಪರ್ಟ್ ಸಹ, ಅದನ್ನು ಮಾಡೋಕ್ಕೆ ನಿಮಗೆ ಇಂಟ್ರೆಸ್ಟ್ ಆ್ಯಂಡ್ ಲವ್ ಸಹ ಇದೆ. ಒಂದು ಸರಿ ನೀವು ನಿಮ್ಮ passion ನ ಫೈಂಡ್ ಔಟ್ ಮಾಡಿದ ಮೇಲೆ ನಿಮ್ಮ ಲೈಫಲ್ಲಿ ಪರ್ಪಸ್ನ ಫೈಂಡ್ ಔಟ್ ಮಾಡೋದು ತುಂಬ ಈಸಿ ಆಗುತ್ತೆ. ಗ್ರೇಟ್ ಪರ್ಸನ್ಸ್, ನಮ್ಮ ಪಾಸ್ಟಲ್ಲಿರೋರು ಇಲ್ಲ ಇವಾಗಿರೋರಾಗಲಿ, ಇವರೆಲ್ಲ ನಮಗೆ ಒಂದೇ ಹೇಳ್ತಾರೆ, ಎಲ್ಲಿವರೆಗೂ ನೀವು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ನೀವು ನಿಮ್ಮ ಲೈಫಲ್ಲಿ ಯಾವುದೇ ಸಕ್ಸಸ್ನ ನೋಡಲ್ಲ. ಇಲ್ಲಿಂದ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಒಂದು ಪೆನ್ ಆ್ಯಂಡ್ ಪೇಪರ್ನ ಮುಂದೆ ಇಟ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಯಾಕಂದರೆ ಇಲ್ಲಿಂದ ನಾನು ಏನು ಹೇಳ್ತೀನೋ ನೀವು ಅದನ್ನು ನೋಟ್ ಮಾಡಬೇಕಿರುತ್ತೆ. ನೀವು ನೋಟ್ ಮಾಡಿಕೊಂಡ್ರೆ ವಿಡಿಯೋದಲ್ಲಿ ಹೇಳೋ ಕಂಟೆಂಟ್ ನಿಮಗೆ ಅರ್ಥ ಆಗುತ್ತೆ. ಅದರಿಂದ ನಿಮ್ಮನ್ನ ನೀವು ಈಸಿಯಾಗಿ ಐಡೆಂಟಿಫೈ ಮಾಡ್ಕೊಳ್ತೀರಾ. ನಿಮಗೆ ನಿಮ್ಮ passion ಗೊತ್ತಿಲ್ಲದೆ ಇರೋಕ್ಕೆ ರೀಸನ್ ಏನಂದರೆ, ನೀವು ನಿಮ್ಮ ಟೈಮ್ನ ಯಾವುದು ಇಂಟ್ರೆಸ್ಟ್ ಇರಲ್ವೋ ಅಂತಹ ಕೆಲಸದಲ್ಲಿ ವೇಸ್ಟ್ ಮಾಡ್ತಿದ್ದೀರಾ. ನೀವು ನಿಮ್ಮ passion ನ ಫೈಂಡ್ ಮಾಡೋಕ್ಕೆ ನಿಮ್ಮ ದಿನದಲ್ಲಿ ಹೆಚ್ಚು ಟೈಮ್ನ ಎಲ್ಲಿ ಸ್ಪೆಂಡ್ ಮಾಡ್ತಿದ್ದೀರೋ ತಿಳ್ಕೊಳ್ಬೇಕಾಗುತ್ತೆ. ಅದನ್ನ ತಿಳ್ಕೊಳ್ಳೋಕ್ಕೆ ಇವಾಗ ನಾವೊಂದು ಎಕ್ಸಸೈಸ್ ಮಾಡೋಣ. Number 2, know yourself. I hope ನಿಮ್ಮ ಹತ್ರ ಇವಾಗ ಪೆನ್ ಆ್ಯಂಡ್ ಪೇಪರ್ ರೆಡಿ ಆಗಿದೆ ಅಂದ್ಕೊಳ್ತಿದ್ದೀನಿ. ಇಲ್ಲ ಅಂದರೂ ಪರವಾಗಿಲ್ಲ, ವೀಡಿಯೋನ ಕಂಪ್ಲೀಟಾಗಿ ನೋಡಿ. ನಾನು ಹೇಳಿರೋ ಮೆಥಡ್ಸ್ ನಿಮ್ಮ passion ನ ಫೈಂಡ್ ಔಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಸಿದ್ರೆ ಪ್ರಾಕ್ಟಿಕಲಾಗಿ ಟ್ರೈ ಮಾಡಿ ನೋಡಿ. ಸೊ ಮೊದಲು ಪೇಪರಲ್ಲಿ ಒಂದು ದೊಡ್ಡ ಸ್ಕ್ವೇರ್ನ ಡ್ರಾ ಮಾಡಿ ಆ್ಯಂಡ್ ಅದನ್ನು 4 ಸ್ಮಾಲ್ ಸ್ಕ್ವೇರ್ಸ್ ಆಗಿ ಡಿವೈಡ್ ಮಾಡಿ. ಏನು ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆ್ಯಂಡ್ ನಾನು ಅದರಲ್ಲಿ ಎಕ್ಸ್ಪರ್ಟ್ ಸಹ ಅನ್ನೋದನ್ನು ಫಸ್ಟ್ ಸ್ಕ್ವೇರಲ್ಲಿ ಬರೀರಿ. ಆ ಕೆಲಸ ಮಾಡೋಕ್ಕೆ ನಿಮಗೆ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ನೀವು ಅದರಲ್ಲಿ ಎಕ್ಸ್ಪರ್ಟ್ ಆಗಿರ್ತೀರ. ಫಾರ್ ಎಕ್ಸಾಂಪಲ್, ನಿಮಗೆ ಫೋಟೋಗ್ರಫಿ ಅಂದರೆ ಇಷ್ಟ ಆಗಿರುತ್ತೆ, ಡ್ರಾಯಿಂಗ್ ಇಲ್ಲ ಕೋಡಿಂಗ್ ಅಂದರೆ ಇಷ್ಟ ಇರ್ಬೋದು, ಕುಕ್ಕಿಂಗ್ ಅಂದರೂ ಇಂಟ್ರೆಸ್ಟ್ ಇರ್ಬೋದು ಆ್ಯಂಡ್ ನೀವು ಅದರಲ್ಲಿ ಎಕ್ಸ್ಪರ್ಟ್ ಕೂಡ. ತುಂಬ ಈಸಿಯಾಗಿ ಅದನ್ನ ಮಾಡ್ತೀರಾ.
ಸೆಕೆಂಡ್ ಸ್ಕ್ವೇರಲ್ಲಿ ಆ ಕೆಲಸ ಮಾಡೋಕ್ಕೆ ನಿಮಗೆ ತುಂಬ ಇಷ್ಟ, ಆದರೆ ಅದನ್ನ ನಿಮಗೆ ಪ್ರಾಪರಾಗಿ ಮಾಡೋಕ್ಕೆ ಬರಲ್ಲ. ಲೈಕ್ ನಿಮ್ಮನ್ನ ಕೋಡಿಂಗ್ ಅಟ್ರ್ಯಾಕ್ಟ್ ಮಾಡ್ಬೋದು, ಆದರೆ ನಿಮಗೆ ಅದರಲ್ಲಿ ಎಕ್ಸ್ಪರ್ಟೈಸ್ ಇಲ್ಲ. ನಿಮಗೆ ಯೂಟ್ಯೂಬರ್ ಆಗಬೇಕು ಅಂತ ಇರ್ಬೋದು, ಆದರೆ ನಿಮಗೆ ವೀಡಿಯೋಸ್ ಹೇಗೆ ಶೂಟ್ ಮಾಡಬೇಕು ಇಲ್ಲ ಚಾನೆಲ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದ್ರ ಮೇಲೆ ನಿಮಗೆ ಸರಿಯಾದ ನಾಲೆಡ್ಜ್ ಇರಲ್ಲ. ನೀವೊಂದು ಪಬ್ಲಿಕ್ ಸ್ಪೀಕರ್ ಆಗಬೇಕು ಅಂದ್ಕೊಳ್ಬೋದು, ಆದರೆ ನಿಮಗೆ ಅಷ್ಟು ಕಾನ್ಫಿಡೆನ್ಸ್ ಇರಲ್ಲ. ಅಂಥದ್ದನ್ನೆಲ್ಲ ಸೆಕೆಂಡ್ ಸ್ಕ್ವೇರಲ್ಲಿ ಬರೀರಿ. ಥರ್ಡ್ ಸ್ಕ್ವೇರಲ್ಲಿ ನಿಮಗೆ ಆ ಕೆಲಸ ಅಂದರೆ ಇಷ್ಟ ಇಲ್ಲ, ಆದರೆ ಅದು ನಿಮಗೆ ಮಾಡೋಕ್ಕೆ ಬರುತ್ತೆ. ಲೈಕ್ ನಿಮಗೆ ಕೋಡಿಂಗ್ ಅಂದರೆ ಇಷ್ಟ ಇಲ್ಲದೆ ಇರ್ಬೋದು, ಆದರೆ ನಿಮಗೆ ಕೋಡಿಂಗ್ ಬರುತ್ತೆ, ಅದನ್ನು ನೀವು ಆ್ಯಸ್ ಎ ಜಾಬ್ ಮಾಡಬೇಕಾಗಿರುತ್ತೆ. ಸೊ ಅಂತಹ ವರ್ಕ್ನ ಥಿಂಕ್ ಮಾಡಿ ಬರೀರಿ. ಫೋರ್ತ್ ಸ್ಕ್ವೇರಲ್ಲಿ ಈ ಕೆಲಸ ಅಂದರೆ ನಿಮಗೆ ಇಷ್ಟ ಇಲ್ಲ, ಹಾಗೆ ಅದನ್ನ ಮಾಡೋಕ್ಕೆ ಸಹ ನಿಮಗೆ ಬರಲ್ಲ, ಆದರೂ ನೀವು ಅದನ್ನು ಮಾಡಬೇಕಿರುತ್ತೆ. ಲೈಕ್ ನಿಮಗೆ ನಿಮ್ಮ ರೂಮ್ನ ಕ್ಲೀನ್ ಮಾಡ್ಕೊಳ್ಬೇಕಿರುತ್ತೆ, ಆದರೆ ನಿಮಗೆ ಕ್ಲೀನಿಂಗ್ ಅಂದರೆ ಇಷ್ಟನೇ ಇಲ್ಲದೆ ಇರ್ಬೋದು, ಹಾಗೆ ಅದು ನಿಮಗೆ ಬರಲ್ಲ ಸಹ. ಅಂತಹ ಕೆಲಸನ ಇಲ್ಲಿ ಮೆನ್ಷನ್ ಮಾಡಿ. ಸೊ ಈ 4 ಸ್ಕ್ವೇರ್ಸ್ನ ಸ್ವಲ್ಪ ಡೀಪಾಗಿ ಥಿಂಕ್ ಮಾಡಿ ಬರೀರಿ. ಸೊ ಒನ್ಸ್ ನೀವು ಆ 4 ಸ್ಕ್ವೇರ್ಸ್ನ ಮೆನ್ಷನ್ ಮಾಡಿದ ಮೇಲೆ ನೀವು ಯಾವ ಸ್ಕ್ವೇರಲ್ಲಿ ನಿಮ್ಮ ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡಿದ್ರಿ ಅಂತ ಅಬ್ಸರ್ವ್ ಮಾಡಿ. ದಿನದಲ್ಲಿ ಎಷ್ಟೊತ್ತು ನೀವು ಆ ಕೆಲಸ ಮಾಡ್ತಿದ್ದೀರಾ, ಅದರಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಆ್ಯಂಡ್ ಆ ಕೆಲಸ ಮಾಡೋಕ್ಕೆ ಸಹ ಬರುತ್ತೆ. ಆ್ಯಂಡ್ ಎಷ್ಟೊತ್ತು ನೀವು ಇನ್ನೊಂದು ಕೆಲಸ ಮಾಡ್ತಿದ್ದೀರಾ, ಅದು ಮಾಡೋಕ್ಕೆ ನಿಮಗೆ ಸ್ವಲ್ಪನೂ ಇಷ್ಟ ಇಲ್ಲ. ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು ಸ್ಟಡಿ ಬಗ್ಗೆ ಹೇಳಿದೆ. ಪ್ರಪಂಚದಲ್ಲಿ 87% ಜನರು ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಕೆಲಸನ ಮಾಡ್ತಿದ್ದಾರೆ, ಅದಕ್ಕೆ ಅವ್ರಿಗೆ ಅವರ passion ಸಿಗಲಿಲ್ಲ. ಅಂದರೆ ಅವರು ಕೆಳಗೆ ಇರೋ 2 ಸ್ಕ್ವೇರ್ಸಲ್ಲಿ ಅವರ ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡ್ತಿದ್ದಾರೆ. ಆದರೆ ನಿಮಗೆ ನಿಮ್ಮ passion ನ ಫೈಂಡ್ ಔಟ್ ಮಾಡಬೇಕಂದ್ರೆ ಆವಾಗ ನೀವು ಮೇಲಿರೋ 2 ಸ್ಕ್ವೇರ್ಸ್ ಮೇಲೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡಬೇಕಿರುತ್ತೆ. ನಿಮ್ಮ ಕರೆಂಟ್ ಜಾಬ್ನ ಬಿಡದೆ ನೀವು ಟ್ರೈ ಮಾಡಬೇಕು ಮೇಲೆ ಇರೋ ಸ್ಕ್ವೇರ್ಸಲ್ಲಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋ ಹಾಗೆ. ಇವಾಗ ನಿಮಗೆ ಮೇಲೆ ಇರೋ ಸ್ಕ್ವೇರಲ್ಲಿ ಫ್ಯೂ ವರ್ಕ್ ಸಿಗುತ್ತೆ, ಅದರಲ್ಲಿ ನೀವು ಎಲ್ಲದರ ಮೇಲೆ ಫೋಕಸ್ ಮಾಡಬಾರ್ದು, ಯಾವುದೋ ಒಂದರ ಮೇಲೇ ಫೋಕಸ್ ಮಾಡಬೇಕು. ಅದು ಮಾಡೋದ್ರಲ್ಲಿ ನಿಮಗೆ ಇಂಟ್ರೆಸ್ಟ್ ಇರುತ್ತೆ. ಅದಲ್ಲದೆ ನೀವು ಯಾವ ಕೆಲಸನ ಚೂಸ್ ಮಾಡ್ತೀರೋ ಆ ಕೆಲಸದಿಂದ ನೀವು ಫ್ಯೂಚರಲ್ಲಿ ಹಣ ಸಂಪಾದನೆ ಮಾಡೋಕ್ಕಾಗುತ್ತಾ ಅನ್ನೋದನ್ನ, ಅದರ ಸ್ಕೋಪ್ ಏನು ಅನ್ನೋದನ್ನ, ಮಾರ್ಕೆಟಲ್ಲಿ ಆ ಕೆಲಸನ ಯಾರಾದರೂ ಮಾಡ್ತಿದ್ದಾರಾ, ಅವರು ಆ ಕೆಲಸನ ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಆ್ಯಂಡ್ ನೀವು ಸಹ ಅದನ್ನ ಫಾಲೋ ಮಾಡಿ. Number 3, DISC test. ಈ ಟೆಸ್ಟ್ನ ಮಾಡಿದ ಮೇಲೆ ನಿಮ್ಮನ್ನ ನೀವು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ. ಆ್ಯಂಡ್ ಇದೊಂದು ಫೇಮಸ್ ಪರ್ಸ್ನಾಲಿಟಿ ಟೆಸ್ಟ್, ಅದೇ ಡಿಸ್ಕ್ ಟೆಸ್ಟ್. 2 ಬೇಸಿಕ್ ಅಬ್ಸರ್ವೇಷನ್ಸ್ ಮೇಲೆ ಈ ಪರ್ಸ್ನಾಲಿಟಿ ಟೆಸ್ಟ್ ಡಿಪೆಂಡ್ ಆಗಿರುತ್ತೆ. ಫಸ್ಟ್ ಅಬ್ಸರ್ವೇಷನ್, ನೀವು ಔಟ್ಗೋಯಿಂಗ್ ಪರ್ಸನ್ನ ಇಲ್ಲ ರಿಸರ್ವ್ಡ್ ಪರ್ಸನ್ನ.
ಔಟ್ ಗೋಯಿಂಗ್ ಅಂದರೆ ಆಚೆ ಹೋಗೋದು ಆ್ಯಂಡ್ ಜನರ ಹತ್ರ ಮಾತಾಡೋದಂದರೆ ನಿಮಗೆ ಇಷ್ಟ ಇರುತ್ತೆ. ಔಟ್ ಗೋಯಿಂಗ್ ಪರ್ಸನ್ ಇನ್ನೊಬ್ಬರನ್ನು ತುಂಬ ಬೇಗ ಅವರ ಫ್ರೆಂಡಾಗಿ ಕನ್ವರ್ಟ್ ಮಾಡ್ಕೊಳ್ತಾರೆ. ಅವರು ಆಚೆ ಹೋಗೋಕ್ಕೆ ರೆಡಿಯಾಗಿರ್ತಾರೆ ಆ್ಯಂಡ್ ಈವನ್ ಔಟಿಂಗ್ ಹೋಗೋಕ್ಕೆ ಪ್ಲ್ಯಾನ್ಸ್ನ ಸಹ ಅವರೇ ಮಾಡ್ತಿರ್ತಾರೆ. ಆದರೆ ರಿಸರ್ವ್ ಪರ್ಸನ್ ಮಾತ್ರ ಮನೆಯಲ್ಲಿರೋಕ್ಕೆ ಹೆಚ್ಚು ಇಷ್ಟಪಡ್ತಿರ್ತಾರೆ. ನೀವು ಅವ್ರನ್ನ ಆಚೆ ಕರ್ಕೊಂಡೋಗ್ಬೇಕು ಅಂದರೆ ತುಂಬ ಹೊತ್ತು ಅವ್ರನ್ನ ಕನ್ವಿನ್ಸ್ ಮಾಡಬೇಕಿರುತ್ತೆ ಆ್ಯಂಡ್ ಅವ್ರಿಗೆ ಹೆಚ್ಚು ಫ್ರೆಂಡ್ಸ್ ಸಹ ಇರಲ್ಲ. ಸೆಕೆಂಡ್ ಅಬ್ಸರ್ವೇಷನ್, ನೀವು ಪೀಪಲ್ ಓರಿಯೆಂಟೆಡ್ ಪರ್ಸನ್ನ ಇಲ್ಲ ಟಾಸ್ಕ್ ಓರಿಯೆಂಟೆಡ್ ಪರ್ಸನ್ನ? People oriented person opposite person ಬಗ್ಗೆ ಹೆಚ್ಚು ಆಲೋಚಿಸ್ತಾರೆ, ಆಪೋಸಿಟ್ ಪರ್ಸನ್ನ ಹೆಚ್ಚು ಕೇರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಕಂಪನಿಯ ಬಾಸ್ ಪೀಪಲ್ ಓರಿಯೆಂಟೆಡ್ ಆದರೆ ಎಂಪ್ಲಾಯೀಸ್ಗೆ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಎಂಪ್ಲಾಯೀಸ್ ಕಂಫರ್ಟಬಲ್ ಆಗಿ ಕೆಲಸ ಮಾಡ್ತಿದ್ದಾರಾ ಇಲ್ವಾ ಅನ್ನೋ ರೀತಿ ಇರ್ತಾರೆ. ಆದರೆ ಟಾಸ್ಕ್ ಓರಿಯೆಂಟೆಡ್ ಪರ್ಸನ್ ಟಾಸ್ಕ್ ಮೇಲೇ ಹೆಚ್ಚು ಫೋಕಸ್ ಮಾಡ್ತಾರೆ, ಟಾಸ್ಕ್ನ ಹೆಚ್ಚು ಕೇರ್ ಮಾಡ್ತಾರೆ. ಕಂಪನಿಯ ಬಾಸ್ ಟಾಸ್ಕ್ ಓರಿಯೆಂಟೆಡ್ ಆದರೆ ಅವರು ಹೀಗೆ ಆಲೋಚಿಸ್ತಾರೆ, ಈ ವರ್ಕ್ ಪ್ರಾಪರ್ ಆಗಿ ನಡೀತಿದ್ಯಾ ಇಲ್ವಾ, ಕೆಲಸ ಟೈಮ್ಗೆ ಆಗ್ತಿದ್ಯಾ ಇಲ್ವಾ ಅನ್ನೋ ರೀತಿ ಇರ್ತಾರೆ. ಇದರಲ್ಲಿ ಒಬ್ರು ಕರೆಕ್ಟ್ ಇನ್ನೊಬ್ರು ರಾಂಗ್ ಅನ್ನೋದೇನಿಲ್ಲ, ಇದು just different types of behaviour ಮಾತ್ರನೇ. ಇವಾಗ ನೀವು ಹಾನೆಸ್ಟ್ ಆಗಿ ಆನ್ಸರ್ ಮಾಡಿ, ಇದರಲ್ಲಿ ನಿಮ್ಮ ಬಿಹೇವಿಯರ್ ಏನು ಅನ್ನೋದನ್ನ. ನಿಮ್ಮನ್ನ ನೀವು ಜಡ್ಜ್ ಮಾಡೋಕೆ ಟ್ರೈ ಮಾಡಬೇಡಿ, ನಿಮ್ಮನ್ನ ನೀವು ಹಾನೆಸ್ಟಾಗಿ ಕ್ವೆಶನ್ ಮಾಡಿಕೊಂಡು ಹಾನೆಸ್ಟಾಗಿ ಆನ್ಸರ್ ಮಾಡಿ. ಈ ಟೂ ಟೈಪ್ಸ್ ಅಬ್ಸರ್ವೇಷನ್ನಿಂದ ಬರೋ ಆನ್ಸರ್ನ ಮೇಲೆ ನಮ್ಮ ಪರ್ಸ್ನಾಲಿಟಿಯ 4 ಟೈಪ್ಸ್ ಡಿಪೆಂಡ್ ಆಗಿರುತ್ತೆ. ಅದೇ DISC. ಒಂದು ವೇಳೆ ನೀವು ಔಟ್ಗೋಯಿಂಗ್ ಆ್ಯಂಡ್ ಟಾಸ್ಕ್ ಓರಿಯೆಂಟೆಡ್ ಆದರೆ ಆವಾಗ ನಿಮ್ಮ ಪರ್ಸ್ನಾಲಿಟಿ ಟೈಪ್ ಡಿ ಅಂದರೆ ಡಾಮಿನೇಟಿಂಗ್. ಡಾಮಿನೇಟಿಂಗ್ ಪೀಪಲ್ ಟೈಮ್ಗೆ ಕೆಲಸ ಮಾಡ್ತಾರೆ ಆ್ಯಂಡ್ ಟೈಮ್ಗೆ ಕೆಲಸ ಮಾಡಿಸ್ತಾರೆ ಸಹ. ಒಂದು ಸರಿ ಅವರು ಒಂದು ಕೆಲಸನ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಖಂಡಿತ ಕಂಪ್ಲೀಟ್ ಮಾಡಿಬಿಡ್ತಾರೆ, ಅದನ್ನು ಮಿಡಲಲ್ಲಿ ಸ್ಟಾಪ್ ಮಾಡಲ್ಲ. ಅವ್ರಿಗೆ ಲೀಡರ್ಶಿಪ್ ಪೊಸಿಷನಲ್ಲಿರೋದಂದರೆ ತುಂಬ ಇಷ್ಟ ಇರುತ್ತೆ. ಆದರೆ ಯಾರು ಔಟ್ಗೋಯಿಂಗ್ ಆ್ಯಂಡ್ ಪೀಪಲ್ ಓರಿಯೆಂಟೆಡ್ ಆಗಿರ್ತಾರೋ ಅವರ ಟೈಪ್ I ಅಂದರೆ ಇನ್ಸ್ಪೈರಿಂಗ್. ಅವರು ಆಪೋಸಿಟ್ ಪರ್ಸನ್ನ ಇನ್ಸ್ಪೈರ್ ಮಾಡ್ತಿರ್ತಾರೆ. ಇವರು ಹೆಚ್ಚು ಐಡಿಯಾಸ್ ಬಗ್ಗೆ ಆಪೋಸಿಟ್ ಪರ್ಸನ್ಸ್ ಜೊತೆ ಡಿಸ್ಕಸ್ ಮಾಡ್ತಾರೆ. ಅವರು ಯಾವಾಗಲೂ ಆಪೋಸಿಟ್ ಪರ್ಸನ್ಗೆ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿರ್ತಾರೆ. ಅವರು ಪಾಸಿಟಿವ್ ಆಟಿಟ್ಯೂಡಿಂದ ಇರ್ತಾರೆ. ಯಾರು ರಿಸರ್ವ್ಡ್ ಆ್ಯಂಡ್ ಪೀಪಲ್ ಓರಿಯೆಂಟೆಡ್ ಆಗಿರ್ತಾರೋ ಅವರ ಟೈಪ್ ಎಸ್ ಅಂದರೆ ಸಪೋರ್ಟಿಂಗ್. ಇವರು ಎಲ್ಲರ ಜೊತೆ ಗ್ರೋ ಆಗ್ತಾರೆ. ಅವ್ರಿಗೆ ಗ್ರೂಪ್ ಆಗಿ ಕೆಲಸ ಮಾಡೋದಂದ್ರೆ ಇಷ್ಟ ಇರುತ್ತೆ. ಇವರು ಹಂಬಲ್ ಆಗಿರ್ತಾರೆ ಆ್ಯಂಡ್ ಆಲ್ಸೋ ಸ್ವಲ್ಪ ಸೆನ್ಸಿಟಿವ್ ಆಗಿರ್ತಾರೆ. ಯಾರು ರಿಸರ್ವ್ಡ್ ಆ್ಯಂಡ್ ಟಾಸ್ಕ್ ಓರಿಯೆಂಟೆಡ್ ಆಗಿರ್ತಾರೋ ಅವರ ಟೈಪ್ ಸಿ ಅಂದರೆ ಕಾಶಿಯಸ್. ಅಂಥವರು ತುಂಬ ಅಟೆನ್ಷನಿಂದ ಇರ್ತಾರೆ. ಅವರು ಹೆಚ್ಚು ಕ್ವಾಲಿಟಿ ಮೇಲೆ ಫೋಕಸ್ ಮಾಡ್ತಿರ್ತಾರೆ. ಅವರು ಕೆಲಸನ ಪರ್ಫೆಕ್ಟಾಗಿ ಮಾಡ್ತಿರ್ತಾರೆ. ಅವ್ರಿಗೆ ಮಿಸ್ಟೇಕ್ ಮಾಡೋದಂದರೆ ಇಷ್ಟನೇ ಇರಲ್ಲ. ಅವರು ಅವರ ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಸೊ ಇದೇ ಡಿಸ್ಕ್ ಪರ್ಸ್ನಾಲಿಟಿಯ 4 ಟೈಪ್ಸ್. ಇವಾಗ ನೀವು ಥಿಂಕ್ ಮಾಡಿ, ನಿಮಗೆ ಒಂದು ಹಾನೆಸ್ಟ್ ಆನ್ಸರ್ ಕೊಟ್ಕೊಳ್ಳಿ. ಹೇಳಬೇಕಂದ್ರೆ ಎಲ್ಲರಲ್ಲೂ ಈ 4 ಟೈಪ್ಸ್ ಇರುತ್ತೆ. ಆದರೆ ಈ 4 ಟೈಪ್ಸಲ್ಲಿ ನಿಮ್ಮಲ್ಲಿ ಯಾವುದೋ ಒಂದು ಟೈಪ್ ಹೆಚ್ಚಾಗಿರುತ್ತೆ. ಅದು ಏನು ಅನ್ನೋದನ್ನ ಅಬ್ಸರ್ವ್ ಮಾಡಿ. ಈ ಸ್ಟೆಪ್ಗೆ ಮೀನಿಂಗ್ ನಿಮ್ಮನ್ನ ಒಂದು ಪರ್ಟಿಕ್ಯುಲರ್ ಕ್ಯಾಟಗರಿಯಲ್ಲಿ ಫಿಕ್ಸ್ ಮಾಡೋದಲ್ಲ.
ನಿಮ್ಮನ್ನ ನೀವು ಇನ್ನೂ ಹೆಚ್ಚು ತಿಳ್ಕೊಳ್ಳೋಕ್ಕೆ, ನಿಮ್ಮನ್ನ ನೀವು ಹೆಚ್ಚಾಗಿ ಅರ್ಥ ಮಾಡ್ಕೊಳ್ತೀರಾ. ಆವಾಗ ಮಾತ್ರನೇ ನಿಮ್ಮಲ್ಲಿರೋ ನಿಮ್ಮ passion ನ ಫೈಂಡ್ ಔಟ್ ಮಾಡ್ತೀರಾ. ಇವಾಗ ನೀವು ಏನು ಮಾಡಬೇಕಂದ್ರೆ, ಹೇಗೆ ನಿಮ್ಮ ಪರ್ಸ್ನಾಲಿಟಿ ಟೈಪ್ ಇರುತ್ತೋ ಅದಕ್ಕೆ ಅಕಾರ್ಡಿಂಗ್ ಆಗಿ ಕೆಲಸ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಪರ್ಸ್ನಾಲಿಟಿ ಟೈಪ್ ಸಿ ಅಂದರೆ ರಿಸರ್ವ್ಡ್ ಆ್ಯಂಡ್ ಟಾಸ್ಕ್ ಓರಿಯೆಂಟೆಡ್ ಆದರೆ, ಆವಾಗ ನಾವು ಪಾಯಿಂಟ್ ನಂಬರ್ 2 ಅಲ್ಲಿ ಒಂದು ಸ್ಕ್ವೇರ್ನ ಕ್ರಿಯೇಟ್ ಮಾಡಿದ್ವಿ ಅಲ್ವಾ, ಅದರಲ್ಲಿ ಪಬ್ಲಿಕ್ ಸ್ಪೀಕಿಂಗ್ ಆ್ಯಂಡ್ ಕೋಡಿಂಗ್ದು ಎಕ್ಸಾಂಪಲ್ಸ್ ಇದೆ. ಅದರಲ್ಲಿ ನಿಮಗೆ ಕೋಡಿಂಗ್ ಹೆಚ್ಚಾಗಿ ಸೂಟ್ ಆಗುತ್ತೆ, ಯಾಕಂದರೆ ಕೋಡಿಂಗ್ ನಿಮ್ಮ ಪರ್ಸ್ನಾಲಿಟಿ ಜೊತೆ ಹೆಚ್ಚಾಗಿ ಮ್ಯಾಚ್ ಆಗೋದ್ರಿಂದ. ಇದು ನಾನು ಜಸ್ಟ್ ಫಾರ್ ಎಕ್ಸಾಂಪಲ್ ಹೇಳಿದೆ. ಹೀಗೆ ನೀವು ನಿಮಗೆ ಯಾವುದು ಮ್ಯಾಚ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕು ಆ್ಯಂಡ್ ನೀವು ಆ ಕೆಲಸಕ್ಕೆ ಮಾತ್ರನೇ ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡಿ. ಹೀಗೆ ನೀವು ನಿಮಗೆ ಯಾವುದು ಮ್ಯಾಚ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಬೋದು ಆ್ಯಂಡ್ ನೀವು ಆ ಕೆಲಸಕ್ಕೆ ಮಾತ್ರನೇ ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡಿ. ಈ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ. ಅನ್ಸಕ್ಸಸ್ಫುಲ್ ಪೀಪಲ್ ಯಾವಾಗಲೂ ಅವರ ಹೆಚ್ಚು ಟೈಮ್ನ ಅಂತಹ ಕೆಲಸ ಮಾಡೋದ್ರಲ್ಲಿ ವೇಸ್ಟ್ ಮಾಡ್ತಿರ್ತಾರೆ. ಲೈಕ್ ಅದು ಅವ್ರಿಗೆ ಮಾಡೋಕ್ಕೆ ಬರಲ್ಲ, ಆ ಕೆಲಸನ ಅವರು ಎಂಜಾಯ್ ಸಹ ಮಾಡಲ್ಲ. ಆದರೆ ಸಕ್ಸಸ್ಫುಲ್ ಪೀಪಲ್ ಅವರ ಮ್ಯಾಕ್ಸಿಮಮ್ ಟೈಮ್ನ ಅಂತಹ ಕೆಲಸ ಮಾಡೋಕ್ಕೆ ಸ್ಪೆಂಡ್ ಮಾಡ್ತಾರೆ. ಲೈಕ್ ಅದರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಆ್ಯಂಡ್ ಅದನ್ನ ಅವರು ಎಂಜಾಯ್ ಸಹ ಮಾಡ್ತಾರೆ. ಸೊ ನೀವು ನಿಮ್ಮ passion ನ ಫೈಂಡ್ ಔಟ್ ಮಾಡೋಕ್ಕೆ ಒಂದು ಬೆಸ್ಟ್ ಮೆಥಡ್ ಹೇಳಿದ್ದೀನಿ ಅಂತ ಅಂದ್ಕೊಳ್ತಿದ್ದೀನಿ. ಆದರೆ ಇದು ಕಂಪ್ಲೀಟಾಗಿ ನಿಮ್ಮ ಮೇಲೇ ಡಿಪೆಂಡ್ ಆಗಿರುತ್ತೆ, ಅದನ್ನ ನೀವು ಅಪ್ಲೈ ಮಾಡ್ತೀರಾ ಇಲ್ವಾ ಅನ್ನೋದು. ಸೊ ಯಾರೆಲ್ಲ ಈ ಮೆಥಡ್ನ ಟ್ರೈ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ passion ಏನು ಅನ್ನೋದನ್ನ ಸಹ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Thanks for watching. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.